ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಮಣಿಪಾಲ ವಲಯ ಉಡುಪಿ ತಾಲೂಕು ಮಂಚಿಕುಮೇರಿಯಲ್ಲಿ ತುಂಬಾ ಜನಸಂಖ್ಯೆ ಇರುವ ಪ್ರದೇಶ. ಈ ಭಾಗದಲ್ಲಿ ಬಸ್ ಸ್ಟಾಂಡ್ ಇಲ್ಲದಿದ್ದು ಬಿಸಿಲು ಮಳೆಗೆ ಜನರಿಗೆ ಸಮಸ್ಯೆ ಆಗುತ್ತಿದೆ. ಇದನ್ನು ಗಮನಿಸಿದ ಗ್ರಾಮಾಭಿವೃದ್ಧಿ ಯೋಜನೆ ಶೌರ್ಯ ವಿಪತ್ತು ಘಟಕದ ಸದಸ್ಯರು ಊರಿನವರ ಸಹಕಾರದೊಂದಿಗೆ ಮತ್ತು ಶೌರ್ಯ ಘಟಕದ ಹರೀಶ್ ಅವರು ಆರ್ಥಿಕ ಸಹಕಾರ ನೀಡುವುದರೊಂದಿಗೆ ಶೌರ್ಯ ಘಟಕದ ಎಲ್ಲ ಸದಸ್ಯರು ಬಸ್ ಸ್ಟಾಂಡ್ ಕೆಲಸ ಮಾಡಿ ಸ್ಥಳೀಯರಾದ ಈಶ್ವರ್ ಅವರು ಈ ನೂತನ ಬಸ್ ಸ್ಟ್ಯಾಂಡ್ ಅನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಸದಸ್ಯರಾದ ಅಶೋಕ್ ನಾಯ್ಕ್, ಜನಜಾಗೃತಿ ವೇದಿಕೆ ಸದಸ್ಯ ಕುಶಾಲ್ ಶೆಟ್ಟಿ ಹಾಗೂ ಅನೇಕ ಅತಿಥಿ ಗಣ್ಯರು ಭಾಗವಹಿಸಿದರು.